ಇದೇ ತಿಂಗಳ ದಿನಾಂಕ ಹದಿನೆಂಟರಂದು ನಡೆಯಲಿರುವ ಪೈಗಂಬರ್ ಪ್ರವಾದಿ ಮೊಹಮ್ಮದರ ಹದಿನೈದುನೂರನೇ ಜನ್ಮದಿನೋತ್ಸವ ನಿಮಿತ್ತ ಹಮ್ಮಿಕೊಂಡಿರುವ ವಿಶ್ವಶಾಂತಿ ಸಂದೇಶ ಕಾರ್ಯಕ್ರಮದ ಪೂರ್ವ ಸಿದ್ಧತೆಗಳನ್ನು ಇಂದು ಸಂಘಟಕರು ಪರಿಶೀಲಿಸಿದರು. ಕೆಪಿಸಿಸಿ ಸಂಯೋಜಕರು ಹಾಗೂ ಕೆಎಂಎಸ್ ಸಮೂಹದ ಅಧ್ಯಕ್ಷರಾದ ಕೆಎಂ ಸೈಯದ್ ನೇತೃತ್ವದಲ್ಲಿ ಇಂದು ಕಾರ್ಯಕ್ರಮದ ಸಿದ್ಧತೆಗಳನ್ನು ಪರಿಶೀಲನೆ ಮಾಡಲಾಯಿತು. ನಗರದ ತಾಲೂಕಾ ಕ್ರೀಡಾಂಗಣದಲ್ಲಿ ಬೃಹತ್ ವೇದಿಕೆಯನ್ನು ನಿರ್ಮಿಸಲಾಗುತ್ತಿದ್ದು, ವೇದಿಕೆಯ ಸಿದ್ಧತೆಗಳನ್ನು ಹಾಗೂ ಮಾಡಲಾಗುತ್ತಿರುವ ಎಲ್ಲ ವ್ಯವಸ್ಥೆಗಳನ್ನು ಈ ಸಂದರ್ಭದಲ್ಲಿ ಪರಿಶೀಲನೆ ನಡೆಸಿದರು. ಇದೇ ತಿಂಗಳ ಹದಿನೆಂಟರಂದು ಸಂಜೆ ಐದು ಗಂಟೆಗೆ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಕೊಪ್ಪಳ, ರಾಯಚೂರು, ಗದಗ, ವಿಜಯನಗರ, ಬಳ್ಳಾರಿ ಜಿಲ್ಲೆಯಿಂದ ಲಕ್ಷಾಂತರ ಜನ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ.
ಕೊಪ್ಪಳ ನಗರದಲ್ಲಿ ಹಜರತ್ ಮೊಹಮ್ಮದ್ ಪೈಗಂಬರ ಹದಿನೈದುನೂರ ಜನ್ಮದಿವಸ ಅಂಗವಾಗಿ ಇಡೀ ವಿಶ್ವಕ್ಕೆ ಶಾಂತಿ ಸಾರುವ ಈ ಕಾರ್ಯಕ್ರಮ ವಿಶೇಷವಾಗಿ ಕೊಪ್ಪಳ ನಗರದಲ್ಲಿ ಎಲ್ಲ ನಮ್ಮ ಕೊಪ್ಪಳ ನಾಡು ಯಾವತ್ತೂ ಕೂಡ ಸೂಫಿ ಸಂತರ ನಾಡಿದು. ಕೊಪ್ಪಳದಲ್ಲಿ ಗವಿಮಠ ಹಾಗೂ ಮರ್ದಾನ ಗವಿ ನಮ್ಮ ಕೊಪ್ಪಳದ ಎರಡು ಕಣ್ಣುಗಳಿದ್ದು, ಅದೇ ರೀತಿ ಇವತ್ತು ಗುಲ್ಬರ್ಗದಲ್ಲಿ ಖಾಜಾ ಬಂದೇ ಹಾಗೂ ಹಾಗೂ ಶರಣಬಸವರು ಏನು ಇದ್ದಾರೆ. ಅದೇ ರೀತಿ ಇವತ್ತು ನಿಜವಾಗ್ಲೂ ಕೊಪ್ಪಳದಲ್ಲಿ ಒಂದು ಭಾವೈಕ್ಯ ಸಂಗಮ ಆಗ್ತಾಯಿದೆ. ಇದೇ ಹದಿನೆಂಟನೇ ತಾರೀಕು ಸಂಜೆ ಆರು ಗಂಟೆಗೆ ಈಗಾಗಲೇ ಸಿದ್ಧತೆ ನಡೀತಾ ಇದೆ. ಕೊಪ್ಪಳ ಹಾಗೂ ಗದಗ, ಹೊಸಪೇಟೆ, ರಾಯಚೂರು ಜಿಲ್ಲೆಗಳಿಂದ ನಾಲ್ಕೈದು ಜಿಲ್ಲೆಗಳಿಂದ ಜನಸಾಗರ ಇಲ್ಲಿ ಬರ್ತಾ ಇದೆ. ಮುಂದಿನ ಇದೊಂದು ಶಾಂತಿಯ ಸಂಕೇತ. ಮುಂದಿನ ಎಲ್ಲ ಕೋಮು ಸೌಹಾರ್ದತೆಯ ಒಂದು ಭಾವೈಕ್ಯವಾಗಿ ಈಗ ಎಲ್ಲರೂ ಇವತ್ತು ಎಲ್ಲ ಜನಪ್ರತಿನಿಧಿಗಳಿರ್ಬೋದು, ಮಠಾಧೀಶರಿರ್ಬೋದು, ಮೌಲ್ವಿಗಳು ಇರ್ಬೋದು, ಎಲ್ಲರೂ ಕೂಡ ಇವತ್ತು ಒಂದು ವಾ ಹದಿನೈದು ದಿವಸಗಳ ಈ ಕಾರ್ಯಕ್ರಮ ನಡೀತಾ ಇದೆ. ತಾವೆಲ್ಲರೂ ಕೂಡ ತಪ್ಪದೆ ಇದೇ ಹದಿನೆಂಟು ತಾ ಹದಿನೈದು ತಾರೀಕು ಶನಿವಾರ ದಿನ ಸಂಜೆ ಆರು ಗಂಟೆಗೆ ಎಲ್ಲರೂ ಭಾಗವಹಿಸೋ ವಿನಂತಿ ಬರುತ್ತೆ.
ಇದ್ರಿ.
ಈಗಾಗಲೇ ನಾವು ಹದಿನೈದು ದಿವಸಗಳಿಂದ ಪ್ರತಿ ಗ್ರಾಮಿಗಿರ್ಬೋದು, ನಗರ ಪ್ರದೇಶಗಳಲ್ಲಿ ನಮ್ಮೆಲ್ಲ ಇವತ್ತು ಉಲ್ಮಾಗಳು ಇರ್ಬೋದು, ಸ್ವಾಮಿಗಳು ಇರ್ಬೋದು, ನಮ್ಮ ಎಲ್ಲ ನಾಯಕರ ಸಮೂಹವಾಗಿ ಒಂದು ಪ್ರಚಾರ ಸಭೆಯಲ್ಲಿ ಭಾಗವಹಿಸ್ತಾ ಹೋಗ್ತಾ ಇದೆ. ಖಂಡಿತ ನಾಲ್ಕೈದು ಜಿಲ್ಲೆಗಳಿಂದ ಸುಮಾರು ಲಕ್ಷಾಂತರ ಜನ ಸೇರುವ ನಿರೀಕ್ಷೆ ಇದೆ. ಈಗಾಗಲೇ ಮುಖ್ಯವಾಗಿ ನಮ್ಮ ಗುಲ್ಬರ್ಗ ಬಂದೇ ನವಾಜ್ ಏನು ಸಜ್ಜಾದೆ ಸಾಹೇಬ್ರವರು ಅವರು ಬರ್ತಾರೆ. ಅದೇ ರೀತಿ ಇವತ್ತು ಸಿರಟ್ಟಿಯ ಫಕೀರ ಸ್ವಾಮಿಗಳು ಬರ್ತಾರೆ. ಅದೇ ರೀತಿ ಇವತ್ತು ಏನು ಶರಣ ಬಸವೇಶ್ವರ ಆ, ಮಠದಿಂದ ಮರಿಸ್ವಾಮಿಗಳು ಇವತ್ತು ಅವರು ಬರ್ತಾರೆ. ಅವರಿಗೂ ಕೂಡ ಇವತ್ತು ಸನ್ಮಾನದ ಕಾರ್ಯಕ್ರಮಗಳು ಈ ವೇದಿಕೆಯಲ್ಲಿ ಇಟ್ಟುಕೊಂಡಿದೆ. ಅದೇ ರೀತಿ ಇವತ್ತು ರಾಜಕೀಯವಾಗಿ ನಮ್ಮ ಜಿಲ್ಲೆಯ ಆ, ಪ್ರಭಾವಿ ನಾಯಕರು, ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶಿವರಾಜ್ ತಂಗಡಗಿ ಅವರು ಬರ್ತಾರೆ. ಅದೇ ರೀತಿ ಸನ್ಮಾನ್ಯ ರಾಜ್ಯದ ಎಲ್ಲರ ಇವತ್ತು ಎಲ್ಲ ಸಮುದಾಯ ಒಯ್ಯುವಂಥ ನಾಯಕತ್ವ ಹೊಂದಿರುವಂಥ ನಮ್ಮ ಜಾರಕಿಹೊಳಿ ಸಾಹೇಬರು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಬಿ ಕೆ ಹರಿಪ್ರಸಾದ್ ಅವರು ಕೂಡ ಬರ್ತಾ ಇದ್ದಾರೆ. ಹಾಗೂ ನಮ್ಮ ಕೊಪ್ಪಳದ ಯುವ ಶಾಸಕರು, ತುಂಬ ಜನಪ್ರಿಯ ಶಾ- ಜನಪ್ರಿಯ ಶಾಸಕರಾದಂಥ ರಾಘವೇಂದ್ರ ಹಿಟ್ನಾಳ್ ಅವರು, ಎಂ ಪಿ ಅವರಾದ ರಾಜಶೇಖರ್ ಹಿಟ್ನಾಳ್ ಅವರು, ಕೆ ಬಸವರಾಜ್ ಹಿಟ್ನಾಳ್ ಅವರು, ಅದೇ ರೀತಿ ಇವತ್ತು ಎಲ್ಲ ಕೂಡ ಸುತ್ತಮುತ್ತ ನಾಲ್ಕು ಜಿಲ್ಲೆ, ಗದಗಲಿಂದ ಜಿ ಎಸ್ ಪಾಟೀಲ್ ಇರ್ಬೋದು, ಹಿಂಗೆ ಅನೇಕ ಇವತ್ತು ಶಾಸಕರು, ಮಾಜಿ ಶಾಸಕರು, ಸಂಸದರು ಕೂಡ ಈ ಕಾರ್ಯಕ್ರಮ ಬರ್ತಾರೆ ಆಗ್ತದೆ.
ಧಾರ್ಮಿಕ ಕಾರ್ಯಕ್ರಮ.
ತಾಣವಾದ ಕೊಪ್ಪಳದಲ್ಲಿ ಇವತ್ತು ಈ ಸೂಫಿ ಸಂತರ ನಾಡು. ಇಲ್ಲಿ ಖಾಜಾ ಬಂದೇನವರು, ಸಜ್ಜಾದ ನಶೀನವರು ಬರ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಶಿರಹಟ್ಟಿಯ ಫಕೀರೇಶ್ವರ ಸ್ವಾಮಿಗಳು ಬರ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಶರಣಬಸವ ಸ್ವಾಮಿಗಳ ಅವರು ಕೂಡ ಬರ್ತಾ ಇದ್ದಾರೆ ಗುಲ್ಬರ್ಗಲ್ಲಿಂದ. ಅದೇ ರೀತಿ ಇವತ್ತು ರಾಜಕೀಯವಾಗಿ ಹಲವು ಗಣ್ಯ ನಾಯಕರು ಕೂಡ ಬರ್ತಾ ಇದ್ದಾರೆ. ವಿಶೇಷವಾಗಿ ಭಾರತ ತಂಡದ ಮಾಜಿ ನಾಯಕರು ಅಜರುದ್ದೀನ್ ಬರ್ತಾ ಇದ್ದಾರೆ, ಕ್ರಿಕೆಟ್ ಆಟಗಾರರು. ಹಾಗೂ ನಮ್ಮ ಸರ್ಕಾರದ ಮುಖ್ಯ ಸಚಿವರಾದ ಸಲೀಂ ಅಹಮದ್ ಸಾಹೇಬರು ಇರ್ಬೋದು, ಇವತ್ತು ಜಾರಕಿಹೊಳಿ ಸಾಹೇಬರು ಇರ್ಬೋದು, ಶಿವರಾಜ್ ತಂಗಡಗಿ ಸಾಹೇಬರು, ನಮ್ಮ ರಾಘವೇಂದ್ರ, ನಮ್ಮ ಕ್ಷೇತ್ರದ ಶಾಸಕರಾದ ರಾಘವೇಂದ್ರ ಹಿಟ್ನಾಳ್ ಇರ್ಬೋದು, ರಾ ನಮ್ಮ ಕ್ಷೇತ್ರದ ಎಂ ಪಿಗಳಾದ ರಾಜಶೇಖರ್ ಹಿಟ್ನಾಳ್ ಅವರು ಇರ್ಬೋದು. ಅದೇ ರೀತಿ ಹಲವಾರು ಗಣ್ಯ ನಾಯಕರು ಬರ್ತಾರೆ. ಕಾರ್ಯಕ್ರಮ ಯಶಸ್ವಿಗೆ ತಾವೆಲ್ಲರೂ ಕೂಡ ಸಹಕಾರ ಇರಬೇಕು. ವಿಶ್ವಕ್ಕೂ ಒಂದು ಶಾಂತಿಯ ಸಂದಾರುವ ಈ ಕೇಂದ್ರದಲ್ಲಿ ನಾವೆಲ್ಲರಿಗೂ ಭಾ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಬಂದರು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.